Roshini ಹತ್ರ ವರ್ಜಿನ್ ಸರ್ಟಿಫಿಕೇಟ್ ಕೇಳಿ ಅವಳ ಈಗೋನ ಕೆಣಕಿ ನಾಟಕ ಮಾಡಿದ ರೋಹನ್ ಅಮರ್ ಇಬ್ರು ಇದ್ದ ರೋಹನ್ ಅಪಾರ್ಟ್ಮೆಂಟ್ ಬಾಗ್ಲನ್ನ ತಟ್ಟಿದ ಇನ್ಸ್ಪೆಕ್ಟರ್ನ ನೋಡಿ ಇಬ್ರು ಶಾಕ್ ಆದ್ರು. ಇನ್ಸ್ಪೆಕ್ಟರ್ ಜೊತೆ ಬಂದಿದ್ದ ಆ ಕ್ರಿಮಿನಲ್ ರೋಹನ್ ಮನೆಯಲ್ಲಿ ಆತ ಬಚ್ಚಿಟ್ಟಿದ್ದ ಒಂದು ಬ್ಯಾಗ್ ತೆಗೆದು ಇನ್ಸ್ಪೆಕ್ಟರ್ ಕೈಯಲ್ಲಿ ಕೊಡೋದಕ್ಕೂ, ಇನ್ಸ್ಪೆಕ್ಟರ್ ಆ ಬ್ಯಾಗ್ ನಲ್ಲಿದ್ದ ವಸ್ತುಗಳನ್ನ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಸುರಿಯೋದಕ್ಕೂ, ಅದರಲ್ಲಿ ಇದ್ದ ಬ್ರೌನ್ ಶುಗರ್ ಪ್ಯಾಕೆಟ್ಗಳನ್ನ ಮತ್ತು ಅದರ ಜೊತೆ ಇದ್ದ ಮೈಕ್ರೋಫೋನ್ ರೆಕಾರ್ಡರ್ ನೋಡಿ ರೋಹನ್ ಅಮರ್ ಶಾಕ್ ಆದ್ರು. ಅವರಿಬ್ರು ರೋಶಿನಿ ತಂಗಿ ಅನುವನ್ನ ಕಿಡ್ನಾಪ್ ಮಾಡಿ ಅವಳ ಮೂಲಕ ರೋಶಿನಿನ ಹಿಡಿಯೋಕೆ ಹಾಕಿದ ಪ್ಲಾನ್ ಆ ಮೈಕ್ರೋ ರೆಕಾರ್ಡರ್ ಮೂಲಕ ರೆಕಾರ್ಡ್ ಆಗಿದ್ದ ಆಡಿಯೋವನ್ನ ಈ ಕ್ರಿಮಿನಲ್ ಮೊಬೈಲ್ ನಲ್ಲಿ ಕೇಳಿದ ಪೊಲೀಸ್ ಇನ್ಸ್ಪೆಕ್ಟರ್ಗೆ ವಿಷಯ ಗೊತ್ತಾಗಿ ಅವರು ರೋಹನ್ ಮತ್ತೆ ಅಮರ್ನನ್ನ ಹುಡುಗಿರ ಬಿಸ್ನೆಸ್ ಮಾಡ್ತೀರಾ ಪೊರ್ಕಿಗಳ ಅಂತ ಅವರಿಬ್ಬರ ಶರ್ಟ್ ಹಿಡಿದು ಎಳ್ಕೊಂಡು ಹೋದ್ರು. ಅಪಾರ್ಟ್ಮೆಂಟ್ ಅಲ್ಲಿದ್ದ ಎಲ್ರೂ ಅದನ್ನ ನೋಡ್ತಿದ್ದಾರೆ. ಅಲ್ಲೇ ಗುಂಪಲ್ಲಿದ್ದ ಒಬ್ಬ ಡ್ರೈವರ್ ಈ ಎಲ್ಲದನ್ನು ಯಾರಿಗೋ ವಿಡಿಯೋ ಕಾಲ್ ನಲ್ಲಿ ತೋರಿಸ್ತಾ ಇದ್ದಾನೆ. ಈಗ ಆ ಅಮರ್ ಮತ್ತೆ ರೋಹನ್ನ ಕರ್ಕೊಂಡು ಪೊಲೀಸ್ ಜೀಪ್ ನಲ್ಲಿ ಹೋಗ್ತಾರೋ ಆ ಇನ್ಸ್ಪೆಕ್ಟರ್ಗೆ ಫೋನ್ ಬಂತು. ರಿಸೀವ್ ಮಾಡಿ ಹಲೋ ಅಂತ ಹೇಳಲು ಒಂದು ದುಬಾರಿ ಕಾರ್ನಲ್ಲಿ ಹಿಂದೆ ಸೀಟ್ನಲ್ಲಿ ಕುಳಿತಿದ್ದ ಆರಿ, ತುಂಬಾ thanks inspector, ಇನ್ಮೇಲೆ ಆ ರೋಹನ್ ರೋಶಿನಿ ಇರೋ ಜಾಗದ ಹತ್ರ ಕೂಡ ಕಣ್ಣು ಹಾಕ್ಬಾರ್ದು, ಆ ರೀತಿ ಬರ್ಸ್ಕೊಂಡು ನಿಮ್ಮ ಸ್ಟೈಲ್ ನಲ್ಲಿ ಅವನ್ನ ಗಮನಿಸ್ಕೊಂಡು ಕಳಿಸ್ಕೊಡಿ, ನಿಮ್ಮ ಗಿಫ್ಟ್ ನಿಮಗ್ ಸೇರುತ್ತೆ ಅಂತ ಫೋನ್ ಇಟ್ಟ. ಫೋನ್ ಇಟ್ಟ ಮೇಲೆ ಅವನು ಯೋಚಿಸ್ತಾ ಇದ್ದ. ತಕ್ಷಣ ರೋಶಿನಿ ಅವನಿಗೆ ಕೇಳಿದ ಪ್ರಶ್ನೆಗಳೆಲ್ಲ ನೆನಪಿಗೆ ಬಂದ್ವು.
ಏನ್ ಕೆಲ್ಸ ಮಾಡೋದ್ ನೀವು? ನೀವೇನು ಪೊಲೀಸಾ?
ಅವಳು ಹೀಗೆ ಕೇಳಿದ್ದನ್ನ ನೆನಪಿಸ್ಕೊಂಡು ನಕ್ಕ.
ಅಟ್ಲೀಸ್ಟ್ ನಿಮ್ ಹೆಸರಾದ್ರೂ ತಿಳ್ಕೊಬೋದಾ?
ಇದು ಕೂಡ ನೆನಪಿಗೆ ಬಂತು. ತನ್ನಲ್ಲೇ ತಾನು ನಕ್ಕ.
ನಿಮ್ಗಿರೋ ಫಿಸಿಕಲ್ ಪ್ರಾಬ್ಲಮ್ ಆದ್ರೂ ಏನು?
ಇದನ್ನ ನೆನೆಸ್ಕೊಂಡು ಬೇಜಾರಾದ. ತಕ್ಷಣ ಅವನಿಗೆ ಹಳೆ ನೆನಪುಗಳೆಲ್ಲ ಜ್ಞಾಪಕಕ್ಕೆ ಬಂದ್ವು. ಅದು ಒಂದು ಆಸ್ಪತ್ರೆ, ಡಾಕ್ಟರ್ ಆಫೀಸ್. ಒಂದು ಅರವತ್ತೈದು ವಯಸ್ಸಿನ ಡಾಕ್ಟರ್ ಯಾವುದೋ ರಿಪೋರ್ಟ್ ನೋಡ್ತಿದ್ದಾರೆ. ಅಲ್ಲೇ ಎದುರಿನಲ್ಲಿ ಮಾಸ್ಕ್ ಇಲ್ಲದ ಆರಿ ಒಳ್ಳೆ ಕೋಟ್ ಸೂಟ್ ಹಾಕೊಂಡು ಸೋಫಾದಲ್ಲಿ ಕೂತಿದ್ದಾನೆ. ಕೂಲಿಂಗ್ ಗ್ಲಾಸ್ ಹಾಕಿ ಸ್ಟೈಲ್ ಆಗಿದ್ದಾನೆ. ಅವನ ಹಿಂದೆ ರಿಷಿ ನಿಂತಿದ್ದಾನೆ. ಅವನು ಕೂಡ ಕೋಟು ಸೂಟು ಹಾಕೊಂಡಿದ್ದಾನೆ. ನೋಡೋದಕ್ಕೆ ಆರಿಯ ಮ್ಯಾನೇಜರ್ ರೀತಿ ಕಾಣ್ತಾ ಇದ್ದಾನೆ. ಇಬ್ರು ಒಂದೇ ವಯಸ್ಸಿನವರು. ರಿಷಿ ಕೈನಲ್ಲಿ ಕೆಲವು ಫೈಲ್ಸ್ ಇವೆ. M R I scan reports, blood reports ಇವೆಲ್ಲವನ್ನು ಇಟ್ಕೊಂಡು ನಿಂತಿದ್ದಾನೆ. ಡಾಕ್ಟರ್ ತಲೆ ಎತ್ತಿ ನೋಡಿ ರಿಷಿಗೆ M R I scan report ತಗೊಂಡ್ ಬನ್ನಿ ಅಂದ್ರು. ಅವನು ಅದನ್ನ ಅವ್ರ ಹತ್ರ ಕೊಟ್ಟ. ಅದನ್ನ ನೋಡಿದ ಡಾಕ್ಟರ್ ಒಂದು ಟಾರ್ಚ್ ತಗೊಂಡು ಆರಿ ಹತ್ರ ನಿಂತ್ರು. ಸ್ವಲ್ಪ ಶರ್ಟ್ ತೆಗೀರಿ ಅಂದ್ರು. ಅವನು ಕೋಟ್ ಬಿಚ್ಚಿದ, ಜೊತೆಗೆ ಶರ್ಟ್ ಕೂಡ ಬಿಚ್ಚಿದ. ಅದನ್ನ ರಿಷಿ ತಗೊಂಡ.
ತಕ್ಷಣ ಅವರ ದೇಹದಲ್ಲಿ ಅಲ್ಲಲ್ಲಿ ಟಾರ್ಚ್ ಹಾಕಿ ನೋಡಿದ ಡಾಕ್ಟರ್, ಎಲ್ಲಿ ಉರಿತಾ ಇದೆ ಅಂತ ಕೇಳಿದ್ರು. ಅದಕ್ಕೆ ಆರಿ, ಇಲ್ಲೇ ಅಂತ ಹೇಳೋಕ್ ಆಗಲ್ಲ ಡಾಕ್ಟರ್, ಇಡೀ ದೇಹ ಎಲ್ಲ ಉರಿತಾ ಇದೆ ಅಂತ ಹೇಳ್ದ. ಮತ್ತೆ ಡಾಕ್ಟರ್ ಟಾರ್ಚ್ ಹಾಕಿ ಚೆಕ್ ಮಾಡಿ, ಸರಿ ಶರ್ಟ್ ಹಾಕೊಡಿ ಅಂತ ಹೇಳಿ ಅವರ ಸೀಟ್ನಲ್ಲಿ ಕೂತು, ಅದ್ ಸರಿ, ಯಾವಾಗ್ಲೂ ಈ ಉರಿ ಬರುತ್ತಾ ಇಲ್ಲ ಅವಾಗವಾಗ ಬರುತ್ತಾ ಅಥವಾ ಯಾವಾಗಾದ್ರೂ ಒಂದ್ಸಲ ಬರುತ್ತಾ ಅಂತ ಕೇಳಿದ್ರು. ಅದಕ್ಕವನು ಯೋಚನೆ ಮಾಡಿ, ಸರಿಯಾಗಿ ನಾನು ಆ ರೀತಿ ಗಮನಿಸಿಲ್ಲ ಡಾಕ್ಟರ್, ಆದ್ರೆ ನಾನ್ ಗಮನಿಸಿದ ಕೆಲವು ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂದ. ಆಗ ಡಾಕ್ಟರ್ ಹೇಳಿ ಅಂದ್ರು. ಅದಕ್ಕವನು, ನನ್ಗೆ ಮೊದ್ಲು ಉರಿ ಬಂದಾಗ ಯಾವ ಕಾರಣಕ್ಕೆ ಹೀಗಾಗ್ತಿದೆ ಅಂತ ಗೊತ್ತಿಲ್ಲದೆ ತುಂಬಾ ದುಃಖ ಪಟ್ಟೆ. ಆದ್ರೆ ಎರಡನೇ ಸಲ ಉರಿ ಬಂದಾಗ ನನಗೆ ಯೋಚನೆ ಜಾಸ್ತಿ ಆಯ್ತು. ಡಾಕ್ಟರ್ ಅವನನ್ನೇ ನೋಡ್ತಾ ಇದ್ದಾರೆ. ಮತ್ತೆ ಅನುಮಾನ ಕ್ಲಿಯರ್ ಮಾಡ್ಕೊಳ್ಳೋಕೆ ಮೂರನೇ ಸಲ ಚೆಕ್ ಮಾಡ್ದೆ, ಅವಾಗ ಗೊತ್ತಾಯ್ತು ಅಂದ. ಅದಕ್ಕೆ ಡಾಕ್ಟರ್, ವೆರಿ ಗುಡ್, ಏನ್ ತಿಳ್ಕೊಂಡ್ರಿ ಅಂತ ಕೇಳಿದ್ರು. ಅದಕ್ಕೆ ಆರಿ, ಆಚೆ ಮಳೆ ಬಂದ್ರೆ ಅದ್ರಲ್ಲಿ ನಾನ್ ನೆನೆದ್ರೆ ನನ್ಗೆ ಸಮಸ್ಯೆ ಆಗ್ತಿದೆ ಡಾಕ್ಟರ್, ದೇಹಕ್ಕೆ ಬೆಂಕಿ ಹಿಟ್ಟಾಗೆ ಉರಿಯುತ್ತೆ ಡಾಕ್ಟರ್ ಅಂದ. ಇದನ್ನ ಕೇಳಿದ ಡಾಕ್ಟರ್ ಅವನನ್ನೇ ನೋಡ್ತಾ ಇದ್ರು. ಅದು ಶಾಕ್ ಆಗಿ ನೋಡ್ತಾ ಇದ್ರು. ಹಾಗೆ ಮೂಗಿನ ಮೇಲಿದ್ದ ಕನ್ನಡಕವನ್ನ ತೆಗೆದು ಟೇಬಲ್ ಮೇಲಿಟ್ಟು, what you mean ಅಂದ್ರು. ಅದಕ್ಕೆ ಅವನು ಸಮಾಧಾನದಿಂದ, ಹೌದು ಡಾಕ್ಟರ್, ನಾನ್ ಹೇಳ್ತಿರೋದು ನಿಜ. ಮಳೆ ನೀರು ನನ್ನ ದೇಹದ ಮೇಲೆ ಬೀಳುವಾಗ ಚರ್ಮ ಎಲ್ಲ ಬೆಂಕಿಲ್ ಸುಟ್ರೆ ಆಗೋ ಗಾಯದ ರೀತಿ ಮುದುಡಿ ಸುಕ್ಕಾಗಿ ಸ್ವಲ್ಪ ಉರಿ ಚರ್ಮದ ಜೊತೆಗೆ ಒಳಗೆ ಯಾರೋ ಚುಚ್ಚದ ಹಾಗಾಗುತ್ತೆ ಡಾಕ್ಟರ್ ಅಂದ. ಇದನ್ ಕೇಳಿದ ಡಾಕ್ಟರ್ ಅವನನ್ನೇ ನೋಡ್ತಾ ನಿಂತ್ಬಿಟ್ರು. ಮತ್ತೆ ಅವನೇ ಮುಂದುವರೆದು, ಯಾರೋ ನನ್ ಮೇಲೆ ಆಸಿಡ್ ಸ್ಪ್ರೇ ಮಾಡೋ ರೀತಿ ಆಗುತ್ತೆ ಡಾಕ್ಟರ್. ಈ ಸಮಯದಲ್ಲಿ ನನಗ್ ಬರೋ ನೋವು ಹೇಗಿರುತ್ತೆ ಅಂದ್ರೆ, ಹಸಿಯಾದ ಗಾಯಕ್ಕೆ ಮೆಣಸಿನ ಪುಡಿ ಹಾಕಿದ್ರೆ ಉರಿಯುತ್ತಲ್ಲ, ಆ ರೀತಿ ಬಿಡದ ಹಾಗೆ ಉರಿಯುತ್ತೆ ಡಾಕ್ಟರ್. ಅದನ್ನ ನಾನ್ ಕಂಟ್ರೋಲ್ ಮಾಡೋಕ್ ಆಗಲ್ಲ ಡಾಕ್ಟರ್. ಆ ಟೈಮ್ನಲ್ಲಿ ಕಿರ್ಚ್ತೀನಿ, ಅಳ್ತೀನಿ. ನನಗಿರೋ ಈ ಸಮಸ್ಯೆ ನನ್ ಶತ್ರುಗೂ ಬೇಡ ಡಾಕ್ಟರ್ ಅಂತ ಅಳ್ತಾ ಹೇಳ್ದ. ಡಾಕ್ಟರ್ ಅವನ ನೋಡ್ತಾ ಇದ್ರು. ರಿಷಿ ಸೈಲೆಂಟ್ ಆಗಿದ್ದಾನೆ. ಮತ್ತೆ ಆರಿ ಕಣ್ಗಳನ್ನ ಒರೆಸ್ಕೊಂಡ. ಈ ಉರಿ ಯಾವ ಕಾರಣಕ್ಕೆ ಬರುತ್ತೆ ಡಾಕ್ಟರ್, ಇದು ಯಾವ ತರದ ಕಾಯಿಲೆ ಅಂತ ಕೇಳ್ದ. ತಕ್ಷಣ ಡಾಕ್ಟರ್ ಕನ್ನಡಕನ ಹಾಕೊಂಡು, ಇದು ಕಾಯಿಲೆ ಅಲ್ಲ, ಒಂದ್ ರೀತಿ ಅಲರ್ಜಿ. ಅಂದ್ರೆ ಹಾರ್ಮೋನ್ ಸಮಸ್ಯೆಯಿಂದ ಕೂಡ ಈ ರೀತಿ ಅಲರ್ಜಿ ಬರುತ್ತೆ. ಆದ್ರೆ ಈ ತರದ ಹಾರ್ಮೋನ್ ಅಲರ್ಜಿ ತಾನಾಗೆ ಒಬ್ಬ ವ್ಯಕ್ತಿ ದೇಹದಲ್ಲಿ ಬರೋದು ತುಂಬಾ ಅಪರೂಪ. ಅಂದ್ರೆ ಹತ್ತು ಕೋಟಿಲಿ ಒಬ್ರಿಗೆ ಬರುತ್ತೆ. ನೀವೊಂದ್ ಕೆಲಸ ಮಾಡಿ ಅಂತ ಹೇಳಿ ಪೇಪರಲ್ಲಿ ಏನೋ ಬರ್ದು, ನಾನಿದ್ರಲ್ಲಿ ಕೆಲವು ಬ್ಲಡ್ ಟೆಸ್ಟ್ ಬರ್ದಿದ್ದೀನಿ, ನಾಳೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಆ ಟೆಸ್ಟ್ಗಳನ್ನ ಮಾಡಿಸಿ ಅಂತ ಹೇಳಿದ್ರು.
ನಂತರ ಆರಿ ರಿಷಿ ಎದ್ದು ಹೊರಟ್ರು. ಆಚೆ ಕಾರ್ ಹತ್ರ ಹೋಗಿ ಹತ್ತೋಷ್ಟ್ರಲ್ಲೇ ಟಪ್ಪನ್ನೋ ಸೈಲೆನ್ಸರ್ ಗನ್ ಶಬ್ದ ಕೇಳಿಸ್ತು. ತಿರುಗ್ ನೋಡಿದ್ರೆ ಅಲ್ಲೇ ಇದ್ದ ಮಣ್ಣಿನ ಪಾಟ್ ಹೊಡೆದು ಚೂರಾಯ್ತು. ತಕ್ಷಣ ಇಬ್ರು ಅಲರ್ಟ್ ಆಗಿ ಕಾರ್ ಹತ್ಕೊಂಡ್ರು. ಆರಿಗೆ ತನ್ನನ್ನ ಯಾರೋ ಗನ್ನಲ್ಲಿ ಶೂಟ್ ಮಾಡಿ ಸಾಯಿಸೋಕೆ ಟ್ರೈ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು. ತಕ್ಷಣ ಇಬ್ರು ಅಲ್ಲಿಂದ ತಪ್ಪಿಸ್ಕೊಂಡ್ರು. ಈ ಘಟನೆಯ ಕಾರಣದಿಂದ ಆರ್ಯ ಮನೆಯಲ್ಲಿ ಒಂದು ಮುಖ್ಯವಾದ ಮೀಟಿಂಗ್ ನಡೀತು. ಆ ಮೀಟಿಂಗ್ ಅಲ್ಲಿ ಆರಿ ಮತ್ತೆ ಅವನ ಗಾರ್ಡಿಯನ್ ಆಗಿರೋ ಅರವತ್ತು ವಯಸ್ಸಿನ ಲಾಯರ್ ಜೊತೆಗೆ ಅವನ ವೆಲ್ ವಿಷರ್ ಆಗಿರೋ ಒಂದು ದಂಪತಿಗಳು, ಪೊಲೀಸ್ ಡಿಜಿಪಿ, ಇಷ್ಟು ಜನರ ಒಂದು ತಂಡ ಅವಸರವಾಗಿ ಸೇರಿದ್ರು. ಇವನು ತಲೆ ಮೇಲೆ ಕೈ ಇಟ್ಕೊಂಡು ಟೆನ್ಷನ್ ಅಲ್ಲಿ ಕೂತಿದ್ದ. ತಕ್ಷಣ ಆ ಗಾರ್ಡಿಯನ್ ಆಗಿರೋ ಲಾಯರ್, ಇವನು ಫಾರಿನ್ ನಲ್ಲಿ ಓದಿ ಮುಗಿಸಿ ಇಂಡಿಯಾಗ್ ಬಂದು ಮೂರ್ ತಿಂಗಳಾಗಿದೆ ಅಷ್ಟೇ. ಸೊ ಇಲ್ಲಿ ಇವನನ್ನ ಶೂಟ್ ಮಾಡಿ ಸಾಯಿಸೋಷ್ಟು ಶತ್ರುತ್ವ ಇಟ್ಕೊಂಡಿರೋರು ಯಾರೂ ಇರೋಕ್ ಚಾನ್ಸ್ ಇಲ್ಲ. ಇದು ಆಸ್ತಿ ದುಡ್ಡುಗೋಸ್ಕರನೇ ನಡೆದಿರೋದು. ಸಾವಿರದ ಇನ್ನೂರು ಕೋಟಿಗೆ ಅಧಿಪತಿ, ಮೂವತ್ತೇಳು five star seven star hotels, ನಲವತ್ತು ಕಂಪ್ನಿಗಳು, ಮೂರು ಸ್ಕೂಲ್ಸ್, ಇಷ್ಟಕ್ಕೆಲ್ಲ ಇವನೊಬ್ಬನೇ ವಾರಸ್ದಾರ. ನಾನೇ ಇವನ ಗಾರ್ಡಿಯನ್. ಈ ಆಸ್ತಿಗೆ ಇವನು ಇಲ್ಲ ಅಂದ್ರೆ ಲೀಗಲ್ ಆಗಿ ವಾರಸ್ದಾರರಾಗೋಕೆ ಇವನ ಸಂಬಂಧಿಕರೇ ಇನ್ನೂ ಆರು ಜನ ಕಾಯ್ತಿದ್ದಾರೆ. ಇದು ಅವ್ರ ಪ್ರಯತ್ನ ಕೂಡ ಆಗಿರಬಹುದು ಅಂತ ಹೇಳಿ ಮಾತ್ ನಿಲ್ಸಿ ರಿಷಿ ಅಂತ ಕರೆದ್ರು. ಆಗ ಮ್ಯಾನೇಜರ್ ರಿಷಿ ಬಂದು ಎಸ್ ಸರ್ ಅಂದ. Police force, private detectives, bodyguard ಎಲ್ಲಾನು ಅವನಿಗೆ ಬೇಕಾಗಿರೋ ಹಾಗೆ ವ್ಯವಸ್ಥೆ ಮಾಡ್ಕೊಡು. ಒಟ್ನಲ್ಲಿ ಅವನು ಸೇಫ್ ಆಗಿರ್ಬೇಕು, ಅರ್ಥ ಆಯ್ತಾ ಅಂದ್ರು. ಅದಕ್ಕೆ ರಿಷಿ ಎಸ್ ಸರ್ ಅಂದ. ರಿಷಿ ಇವನು ವಯಸ್ಸಿನವನೇ. ರಿಷಿಗೆ ಇವನು ಅಂದ್ರೆ ಬಹಳ ಇಷ್ಟ. ಇವನ ಕಂಪ್ನಿಲೇ ಒಳ್ಳೆಯ ಪೋಸ್ಟ್ ನಲ್ಲಿದ್ದಾನೆ ರಿಷಿ. ಇವನ ಯಾವುದೇ ಸೆಕ್ಯೂರಿಟಿ ವಿಷಯಗಳಲ್ಲೂ ರಿಷಿ ನಿರ್ಧಾರನೇ ಫೈನಲ್. ಆ ರೀತಿಯ ಸ್ನೇಹಿತ ರಿಷಿ. ಯಾರು ಆರಿನ ಕೊಲ್ಲೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ? ಇವನಿಗೆ ಬಂದಿರೋ ಈ ಕಾಯಿಲೆಗೆ ಏನ್ ಪರಿಹಾರ? ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.